ಸಂಚಿಕೆ ಮೂರುಗೆ ಸ್ವಾಗತ. ಆಂಗ್ಲೋ ಸ್ಯಾಕ್ಸನ್ ಅವಧಿಯಲ್ಲಿ ಜೆಲ್ಡ್ ಅಥವಾ ಆಸ್ತಿ ತೆರಿಗೆಯನ್ನು ಮೊದಲು ಡ್ಯಾನಿಶ್ ಆಕ್ರಮಣಗಳಿಗೆ ಪ್ರತಿಕ್ರಿಯೆಯಾಗಿ ವಿಧಿಸಲಾಯಿತು, ಆದರೆ ನಂತರ ನಿಯಮಿತ ತೆರಿಗೆಯಾಯಿತು. ರಾಜನ ಬಹುಪಾಲು ಆದಾಯವು ರಾಯಲ್ ಡೆಮೆಸ್ನೆ ಮತ್ತು ವಾರ್ಷಿಕ ಫಾರ್ಮ್ ನಿಂದ ಪ್ರತಿ ಶೈರ್ನಿಂದ ಪಡೆಯಲ್ಪಟ್ಟಿದೆ, ರಾಜರ ಭೂಮಿಯಿಂದ ಆಡಳಿತ ಮತ್ತು ಲಾಭ ಪಡೆಯುವ ಸವಲತ್ತುಗಾಗಿ ಶೆರಿಫ್ಗಳು ಪಾವತಿಸುವ ನಿಗದಿತ ಮೊತ್ತ. ರಾಜರು ನ್ಯಾಯಾಂಗ ದಂಡ ಮತ್ತು ವ್ಯಾಪಾರದ ನಿಯಂತ್ರಣದಿಂದಲೂ ಆದಾಯವನ್ನು ಗಳಿಸಿದರು. ಐವತ್ತಾರು ಟ್ರಿನೋಡಾ ನೆಸೆಸಿಟಾಸ್ ಫೈರ್ಡ್ ಸೇವೆ, ಬರ್ಹ್ ಕಟ್ಟಡ ಮತ್ತು ಸೇತುವೆಯ ಕಟ್ಟಡದ ರೂಪದಲ್ಲಿ ಜನರು ರಾಜ ಸೇವೆಗೆ ಋಣಿಯಾಗಿದ್ದರು. ಒಂದು ಸಾವಿರದ ಅರವತ್ತಾರು ರ ವಿಜಯದ ನಂತರ, ನಾರ್ಮನ್ನರು ನಿಯಮಿತವಾಗಿ ಜೆಲ್ಡ್ ಅನ್ನು ಸಂಗ್ರಹಿಸುವುದನ್ನು ಮುಂದುವರೆಸಿದರು. ಅವರು ಊಳಿಗಮಾನ್ಯ ಪದ್ಧತಿಯ ಪರಿಕಲ್ಪನೆಗಳ ಆಧಾರದ ಮೇಲೆ ಹೊಸ ಆದಾಯದ ಮೂಲಗಳನ್ನು ಪರಿಚಯಿಸಿದರು. ರಾಜನು ತನ್ನ ಹಿರಿಯ ಮಗನಿಗೆ ನೈಟ್ ಆಗಿದ್ದಾಗ, ಅವನ ಹಿರಿಯ ಮಗಳು ಮದುವೆಯಾದಾಗ ಅಥವಾ ರಾಜನು ತನ್ನ ಸ್ವಂತ ಸುಲಿಗೆಯನ್ನು ಪಾವತಿಸಬೇಕಾದರೆ ಊಳಿಗಮಾನ್ಯ ಸಹಾಯವನ್ನು ಸಂಗ್ರಹಿಸಲು ಅರ್ಹನಾಗಿದ್ದನು. ರಾಜನು ತನ್ನ ಉತ್ತರಾಧಿಕಾರವನ್ನು ಸ್ವಾಧೀನಪಡಿಸಿಕೊಳ್ಳುವ ಮೊದಲು ರಾಜನಿಗೆ ಊಳಿಗಮಾನ್ಯ ಪರಿಹಾರವನ್ನು ಪಾವತಿಸಬೇಕಾಗಿತ್ತು. ರಾಜನು ತನ್ನ ಸಾಮಂತ ಸೇನಾ ಸೇವೆಗೆ ಅರ್ಹನಾಗಿದ್ದನು, ಆದರೆ ಸಾಮಂತರು ಬದಲಿಗೆ ಸ್ಕಟೇಜ್ ಪಾವತಿಸಬಹುದು. ಮಿಲಿಟರಿ. ಸಂಪಾದಿಸು. ಮುಖ್ಯ ಲೇಖನಗಳು ಇಂಗ್ಲಿಷ್ ಸೈನ್ಯ ಮತ್ತು ರಾಯಲ್ ನೇವಿ ಇತಿಹಾಸ, ಒಂದು ಸಾವಿರದ ಏಳುನೂರ ಏಳರ ಮೊದಲು. ಆಂಗ್ಲೋ ಸ್ಯಾಕ್ಸನ್ ಅವಧಿಯಲ್ಲಿ ಇಂಗ್ಲೆಂಡ್ ಯಾವುದೇ ಸ್ಥಾಯಿ ಸೈನ್ಯವನ್ನು ಹೊಂದಿರಲಿಲ್ಲ. ರಾಜ ಮತ್ತು ಮ್ಯಾಗ್ನೇಟ್ಗಳು ವೃತ್ತಿಪರ ಮನೆಯ ಪಡೆಗಳನ್ನು ಉಳಿಸಿಕೊಂಡರು, ಹೌಸ್ಕಾರ್ಲ್ ನೋಡಿ, ಮತ್ತು ಎಲ್ಲಾ ಉಚಿತ ಪುರುಷರು ಫೈರ್ಡ್ನಲ್ಲಿ ಮಿಲಿಟರಿ ಸೇವೆಯನ್ನು ಮಾಡಲು ಬಾಧ್ಯತೆ ಹೊಂದಿದ್ದರು. ಹೆಚ್ಚುವರಿಯಾಗಿ, ಬುಕ್ಲ್ಯಾಂಡ್ ಹೊಂದಿರುವವರು ತಮ್ಮ ಮಾಲೀಕತ್ವದ ಮರೆಮಾಚುವ ಸಂಖ್ಯೆಯ ಆಧಾರದ ಮೇಲೆ ನಿರ್ದಿಷ್ಟ ಸಂಖ್ಯೆಯ ಪುರುಷರನ್ನು ಒದಗಿಸಲು ಬಾಧ್ಯತೆ ಹೊಂದಿದ್ದರು. ನಾರ್ಮನ್ ವಿಜಯದ ನಂತರ, ರಾಜನ ಮನೆಯ ಪಡೆಗಳು ಯಾವುದೇ ರಾಜ ಸೈನ್ಯದ ಕೇಂದ್ರವಾಗಿ ಉಳಿಯಿತು. ಆಂಗ್ಲೋ ಸ್ಯಾಕ್ಸನ್ ಫೈರ್ಡ್ ಸಹ ಬಳಕೆಯಲ್ಲಿ ಉಳಿಯಿತು. ಆದರೆ ನಾರ್ಮನ್ನರು ಇಂಗ್ಲಿಷ್ ಮಿಲಿಟರಿಗೆ ಹೊಸ ಊಳಿಗಮಾನ್ಯ ಅಂಶವನ್ನು ಪರಿಚಯಿಸಿದರು. ರಾಜನ ಹಿಡುವಳಿದಾರರು, ಅವರ ಊಳಿಗಮಾನ್ಯ ಬ್ಯಾರನ್ಗಳು, ರಾಯಲ್ ಸೈನ್ಯದಲ್ಲಿ ಸೇವೆಗಾಗಿ ಅಥವಾ ರಾಯಲ್ ಕೋಟೆಗಳನ್ನು ಗ್ಯಾರಿಸನ್ ಮಾಡಲು ಆರೋಹಿತವಾದ ನೈಟ್ಗಳನ್ನು ಒದಗಿಸಲು ಬಾಧ್ಯತೆ ಹೊಂದಿದ್ದರು. ನೀಡಬೇಕಾದ ಒಟ್ಟು ನೈಟ್ಸ್ ಸಂಖ್ಯೆಯನ್ನು ಸರ್ವಿಟಿಯಂ ಡೆಬಿಟಮ್ ಎಂದು ಕರೆಯಲಾಯಿತು, ಲ್ಯಾಟಿನ್, ಸೇವೆ ನೀಡಬೇಕಿದೆ, ಮತ್ತು ಇತಿಹಾಸಕಾರ ರಿಚರ್ಡ್ ಹಸ್ಕ್ರಾಫ್ಟ್ ಈ ಸಂಖ್ಯೆಯು ಸುಮಾರು ಐದು ಸಾವಿರ ಎಂದು ಅಂದಾಜಿಸಿದ್ದಾರೆ. ವಾಸ್ತವದಲ್ಲಿ, ಯುದ್ಧಕಾಲದಲ್ಲಿ ಯಾವುದೇ ರಾಜನಿಗೆ ನಿಜವಾಗಿ ಬೇಕಾಗಿರುವುದಕ್ಕಿಂತ ಸರ್ವಿಟಿಯಂ ಡೆಬಿಟಮ್ ಹೆಚ್ಚಿನದಾಗಿತ್ತು. ಇದರ ಮುಖ್ಯ ಉದ್ದೇಶವು ರಾಜನಿಗೆ ಎಷ್ಟು ಸ್ಕೇಜ್ ನೀಡಬೇಕಾಗಿತ್ತು ಎಂಬುದನ್ನು ನಿರ್ಣಯಿಸುವುದು. ಯಾವುದೇ ನಾರ್ಮನ್ ಸೈನ್ಯದ ಪ್ರಮುಖ ಭಾಗವಾಗಿದ್ದ ಕೂಲಿ ಸೈನಿಕರಿಗೆ ಪಾವತಿಸಲು ಸ್ಕಟೇಜ್ ಅನ್ನು ಬಳಸಲಾಗುತ್ತಿತ್ತು.
ಹೆಪ್ಟಾರ್ಕಿ ಎಂದು ಕರೆಯಲ್ಪಡುವ ಆರಂಭಿಕ ಮಧ್ಯಕಾಲೀನ ಆಂಗ್ಲೋ ಸ್ಯಾಕ್ಸನ್ ಸಾಮ್ರಾಜ್ಯಗಳ ಕ್ರಮೇಣ ಏಕೀಕರಣದಿಂದ ಇಂಗ್ಲೆಂಡ್ ಸಾಮ್ರಾಜ್ಯವು ಹೊರಹೊಮ್ಮಿತು. ಪೂರ್ವ Anglia, Mercia, Northumbria, Kent, Essex, Sussex ಮತ್ತು ವೆಸೆಕ್ಸ್. ಒಂಬತ್ತನೇ ಶತಮಾನದ ವೈಕಿಂಗ್ ಆಕ್ರಮಣಗಳು ಇಂಗ್ಲಿಷ್ ಸಾಮ್ರಾಜ್ಯಗಳ ನಡುವಿನ ಅಧಿಕಾರದ ಸಮತೋಲನವನ್ನು ಅಸಮಾಧಾನಗೊಳಿಸಿದವು ಮತ್ತು ಸಾಮಾನ್ಯವಾಗಿ ಸ್ಥಳೀಯ ಆಂಗ್ಲೋ ಸ್ಯಾಕ್ಸನ್ ಜೀವನ. ಒಂಬೈನೂರ ಇಪ್ಪತ್ತೇಳು ರಲ್ಲಿ ಕಿಂಗ್ ಎಥೆಲ್ಸ್ತಾನ್ ಪೂರ್ಣಗೊಳಿಸಿದ ಮರುವಿಜಯದಲ್ಲಿ ಹತ್ತನೇ ಶತಮಾನದಲ್ಲಿ ಇಂಗ್ಲಿಷ್ ಭೂಮಿಯನ್ನು ಏಕೀಕರಿಸಲಾಯಿತು. ಹೆಪ್ಟಾರ್ಚಿಯ ಸಮಯದಲ್ಲಿ, ಆಂಗ್ಲೋ ಸ್ಯಾಕ್ಸನ್ ಸಾಮ್ರಾಜ್ಯಗಳಲ್ಲಿ ಅತ್ಯಂತ ಶಕ್ತಿಶಾಲಿ ರಾಜನು ಬ್ರೆಟ್ವಾಲ್ಡಾ ಎಂದು ಒಪ್ಪಿಕೊಳ್ಳಬಹುದು, ಇತರ ರಾಜರ ಮೇಲೆ ಉನ್ನತ ರಾಜ. ಮರ್ಸಿಯಾದ ಅವನತಿಯು ವೆಸೆಕ್ಸ್ಗೆ ಹೆಚ್ಚು ಶಕ್ತಿಶಾಲಿಯಾಗಲು ಅವಕಾಶ ಮಾಡಿಕೊಟ್ಟಿತು, ಎಂಟುನೂರ ಇಪ್ಪತ್ತೈದು ರಲ್ಲಿ ಕೆಂಟ್ ಮತ್ತು ಸಸೆಕ್ಸ್ನ ರಾಜ್ಯಗಳನ್ನು ಹೀರಿಕೊಳ್ಳುತ್ತದೆ. ವೆಸೆಕ್ಸ್ನ ರಾಜರು ಒಂಬತ್ತನೇ ಶತಮಾನದಲ್ಲಿ ಇಂಗ್ಲೆಂಡ್ನ ಇತರ ಸಾಮ್ರಾಜ್ಯಗಳ ಮೇಲೆ ಹೆಚ್ಚು ಪ್ರಾಬಲ್ಯ ಸಾಧಿಸಿದರು. ಎಂಟುನೂರ ಇಪ್ಪತ್ತೇಳು ರಲ್ಲಿ, ನಾರ್ತಂಬ್ರಿಯಾ ಡೋರ್ನಲ್ಲಿ ವೆಸೆಕ್ಸ್ನ ಎಗ್ಬರ್ಟ್ಗೆ ಸಲ್ಲಿಸಿದರು, ಸಂಕ್ಷಿಪ್ತವಾಗಿ ಎಗ್ಬರ್ಟ್ ಯುನೈಟೆಡ್ ಇಂಗ್ಲೆಂಡ್ನ ಮೇಲೆ ಆಳ್ವಿಕೆ ನಡೆಸಿದ ಮೊದಲ ರಾಜರಾದರು. ಎಂಟುನೂರ ಎಂಬತ್ತಾರು ರಲ್ಲಿ, ಆಲ್ಫ್ರೆಡ್ the great London ಅನ್ನು ಮರಳಿ ಪಡೆದರು, ಇದನ್ನು ಅವರು ತಮ್ಮ ಆಳ್ವಿಕೆಯ ಮಹತ್ವದ ತಿರುವು ಎಂದು ಪರಿಗಣಿಸಿದ್ದಾರೆ. ಆಂಗ್ಲೋ ಸ್ಯಾಕ್ಸನ್ ಕ್ರಾನಿಕಲ್ ಹೇಳುವಂತೆ, ಡೇನ್ಸ್ಗೆ ಒಳಪಡದ ಎಲ್ಲಾ ಇಂಗ್ಲಿಷ್ ಜನರು, ಎಲ್ಲಾ ಏಂಜೆಲ್ಸಿನ್, ಕಿಂಗ್ ಆಲ್ಫ್ರೆಡ್ಗೆ ತಮ್ಮನ್ನು ತಾವು ಸಲ್ಲಿಸಿದರು. ಆಂಗ್ಲೋ ಸ್ಯಾಕ್ಸನ್ಗಳ ರಾಜ ಆಲ್ಫ್ರೆಡ್ ಲಂಡನ್ ನಗರವನ್ನು ಅದ್ಭುತವಾಗಿ ಪುನಃಸ್ಥಾಪಿಸಿದರು. ಮತ್ತು ಅದನ್ನು ಮತ್ತೊಮ್ಮೆ ವಾಸಯೋಗ್ಯವಾಗಿಸಲಾಯಿತು. ಆಲ್ಫ್ರೆಡ್ನ ಪುನಃಸ್ಥಾಪನೆಯು ಬಹುತೇಕ ನಿರ್ಜನವಾದವುಗಳನ್ನು ಪುನಃ ಆಕ್ರಮಿಸುವಂತೆ ಮಾಡಿತು. ರೋಮನ್ ಗೋಡೆಯ ನಗರ, ಥೇಮ್ಸ್ ನದಿಯ ಉದ್ದಕ್ಕೂ ಕ್ವೇಗಳನ್ನು ನಿರ್ಮಿಸುವುದು ಮತ್ತು ಹೊಸ ನಗರ ರಸ್ತೆ ಯೋಜನೆಯನ್ನು ಹಾಕುವುದು. ನಂತರದ ವರ್ಷಗಳಲ್ಲಿ ನಾರ್ತಂಬ್ರಿಯಾ ಇಂಗ್ಲಿಷ್ ರಾಜರು ಮತ್ತು ನಾರ್ವೇಜಿಯನ್ ಆಕ್ರಮಣಕಾರರ ನಡುವೆ ಪದೇ ಪದೇ ಕೈಗಳನ್ನು ಬದಲಾಯಿಸಿತು, ಆದರೆ ಒಂಬೈನೂರ ಐವತ್ನಾಲ್ಕು ರಲ್ಲಿ ಎಡ್ರೆಡ್ನಿಂದ ಇಂಗ್ಲಿಷ್ ನಿಯಂತ್ರಣಕ್ಕೆ ತರಲಾಯಿತು, ಇಂಗ್ಲೆಂಡ್ನ ಏಕೀಕರಣವನ್ನು ಪೂರ್ಣಗೊಳಿಸಿತು. ಈ ಸಮಯದಲ್ಲಿ, ನಾರ್ತಂಬ್ರಿಯಾದ ಬರ್ನಿಶಿಯಾ ಉತ್ತರಾರ್ಧದ ಒಂದು ಭಾಗವಾದ ಲೋಥಿಯನ್ ಅನ್ನು ಸ್ಕಾಟ್ಲೆಂಡ್ ಸಾಮ್ರಾಜ್ಯಕ್ಕೆ ಬಿಟ್ಟುಕೊಡಲಾಯಿತು. ಜುಲೈ ಹನ್ನೆರಡು ಒಂಬೈನೂರ ಇಪ್ಪತ್ತೇಳು ರಂದು ಬ್ರಿಟನ್ನ ರಾಜರು ಕುಂಬ್ರಿಯಾದ ಎಮೊಂಟ್ನಲ್ಲಿ ಎಥೆಲ್ಸ್ತಾನ್ನನ್ನು ಇಂಗ್ಲಿಷ್ನ ರಾಜ ಎಂದು ಗುರುತಿಸಿದರು. ಕಿಂಗ್ ಆಫ್ the English, ಅಥವಾ ಲ್ಯಾಟಿನ್ನಲ್ಲಿ ರೆಕ್ಸ್ ಆಂಗ್ಲೋರಮ್ ಎಂಬ ಶೀರ್ಷಿಕೆಯನ್ನು ಒಂಬೈನೂರ ಇಪ್ಪತ್ತೆಂಟು ರಲ್ಲಿ ಅವರ ಚಾರ್ಟರ್ಗಳಲ್ಲಿ ಎಥೆಲ್ಸ್ತಾನ್ ಅನ್ನು ವಿವರಿಸಲು ಮೊದಲು ಬಳಸಲಾಯಿತು. ಎಥೆಲ್ಸ್ತಾನ್ನಿಂದ ಇಂಗ್ಲಿಷ್ನ ರಾಜ ಆಗುವವರೆಗೆ ದೊರೆಗಳಿಗೆ ಪ್ರಮಾಣಿತ ಶೀರ್ಷಿಕೆ. ಸಂಚಿಕೆ ನಾಲ್ಕು ಮುಂದುವರಿಯುತ್ತದೆ.